ಪರಿಷತ್ತಲ್ಲಿ ಇವತ್ತು ಆಗಿದ್ದೇನೆ, ನಿಮ್ಗೆ ಏನ್ ಕೇಳಿಸ್ತು?
ನೋಡಿ, ಕೇಳಿಸ್ಕೊಂಡಂಥವ್ರು ಸದಸ್ಯರುಗಳು ನಮ್ಮ ಕಡೆ ಇದ್ದಾರೆ. ನಾನು ಮತ್ತು ತಿಮ್ಮಾಪುರು ನಮ್ಮ ಜಿಲ್ಲೆ ಬಗ್ಗೆ ಏನೋ ಒಂದು ಚರ್ಚೆ ಮಾಡ್ತಿದ್ವಿ. ಅರ್ಜೆಂಟ್ ಆಗಿ ಒಂದು ಸೆಕೆಂಡ್ ಮುಗ್ದಿಲ್ಲ, ಒಂದ್ ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಸಂಘರ್ಷ ಆಗಿದೆ, ತಿಕ್ಕಾಟಾಗಿದೆ. ಇವರ ಮತ್ತು ಅವರ ಮಧ್ಯದಲ್ಲಿ ನಡೆದಿರ್ತಕ್ಕಂಥ ಸಂಘರ್ಷ ಮತ್ತು ನಮ್ಮ Lakshmi Hebbalkar ಮಂತ್ರಿಯವರು ಹೇಳೋ ಪ್ರಕಾರವಾಗಿ ರಾಹುಲ್ ಗಾಂಧಿ ಅವರಿಗೆ ಅವಹೇಳನವಾಗಿ ಅವ್ರು ಮಾತಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ಡ್ರಗ್ ಅಡಿಕ್ಟ್ ಅನ್ನುವಂಥ ಪದವನ್ನ ಇವರು CT Ravi ಅವರು ಬಳಸಿದ್ದಾರೆ ಅಂತ ಹೇಳಿ. ಏನಾದ್ರೂ ಕೂಡ ಒಬ್ಬ ರಾಷ್ಟ್ರೀಯ ನಾಯಕರುಗಳ ಬಗ್ಗೆ ಕೇವಲವಾದ ಪದ ಉಪಯೋಗಿಸೋದನ್ನ ತಪ್ಪು ಮತ್ತು ನಾವುಗಳು ಅದನ್ನ ಒಪ್ಪೋದಿಲ್ಲ ನಮ್ಮ ನಾಯಕರ ಬಗ್ಗೆ ಅದನ್ನ. ಅವಾಗ ಅದಕ್ಕೆ ಇವ್ರು ಏನಂದಿದ್ದಾರೆ, ನೀವು ಆಕ್ಸಿಡೆಂಟ್ ಮಾಡಿದಿರಿ, ನೀವು ಅವ್ರನ್ನ ಡ್ರಗ್ ಅಡಿಕ್ಟ್ ಅಂತ ನೀವು ಆಕ್ಸಿಡೆಂಟ್ ಮಾಡಿದಿರಿ, ಹಾಗಾದ್ರೆ ನಿಮ್ಮನ್ನ ನಾನು ಕೊಲೆಗಾರ ಅಂದ್ರಿ ನಾವು ಅಂತಂದ್ರು.
ಅದಕ್ಕೆ ಇವ್ರೇನಂದ್ರು?
ಕೊಲೆಗಾರ ಅಂತ ನಾನು ಹೇಳ್ಬೋದಲ್ಲ ಅಂತಂದ್ರೆ ಅವರು ನೀವು ಪ್ರಾಸ್ಟಿಟ್ಯೂಟ್ ಅಂತ ನಾನು ಹೇಳ್ಬೋದಲ್ಲ, ಪ್ರಾಸ್ಟಿಟ್ಯೂಟ್ ಪ್ರಾಸ್ಟಿಟ್ಯೂಟ್ ಅಂತ 10 ಸಲ ಹೇಳಿದ್ರಂತೆ.
ಓಕೆ,
ಅಂಥ ಪದಗಳನ್ನ ಬಳಸೋದು ಅವ್ರ ಘನತೆಗೆ ತಕ್ಕನದ್ದಲ್ಲ. ಒಬ್ಬ ಮಹಿಳೆಗೆ, ಮಹಿಳೆ ಅನ್ನೋದಕ್ಕಿಂತಲೂ ಒಬ್ಬ ಮಂತ್ರಿಯಾಗಿ, ಒಬ್ಬ ಮಹಿಳೆಯಾಗಿ ಒಂದು ಸದನದ ಗೌರವದಲ್ಲಿ ಒಂದು ಕೆಲಸವನ್ನ ಮಾಡುವಂತ ಸಂದರ್ಭ ಅವರು ಅಷ್ಟೇ ಸದನದ ಗೌರವನ ಎತ್ತಿ ಹಿಡಿಬೇಕು.
ಎರಡು ಕಡೆಯಿಂದ ತಪ್ಪಾಗಿದೆ ಅಂತೀರಾ?
ನೋಡ್ರಿ, ಕೊಲೆಗಾರ ಅಂತ ಹೇಳೋದೇನೋ ಅಸಂವೈಧಾನಿಕ ಪದ ಏನಲ್ಲ, ಎಷ್ಟೋ ಸಲ ಆ ಪದಗಳನ್ನ ಬಳಸಿರ್ತೀವಿ ಇಲ್ಲಿ. ಬಟ್ ಒಬ್ಬ ಹೆಣ್ಮಗಳಿಗೆ ಪ್ರಾಸ್ಟಿಟ್ಯೂಟ್ ಅಂತ ಬಳಸುವಂಥದ್ದು ಎಷ್ಟು ಸರಿ? ಅವ್ರ ಅಕ್ಕ, ಅವರ ತಂಗಿ, ಅವ್ರ ಪ್ರತಿಯೊಬ್ರು ಇರ್ತಾರೆ, ಅವ್ರುಗಳಿಗೆಲ್ಲ ಯಾರಾದ್ರೂ ಬಳಸಿದ್ರೆ ಬಿಡ್ತಾರಾ? ಸೊ ಅದರಿಂದ ಹೇಳ್ತಾ ಇದ್ದೀನಿ, ಅದು ತಪ್ಪು. ಇಂಥವ್ರ ಮೇಲೆ ಕ್ರಮಗಳು ಆಗ್ಬೇಕು.
ಈಗ ಆನ್ ರೆಕಾರ್ಡ್ ದಾಖಲೆ ಇದಾಯ್ತು ಅಂದ್ರೆ ಅವರು ಏನ್ ನಿಮ್ ಡಿಮ್ಯಾಂಡ್?
ಇದು ನಮ್ಮ ಖಂಡಿತವಾಗ್ಲು ಆ ದಾಖಲೆ ಆನ್ ರೆಕಾರ್ಡ್ ಅದು ದಾಖಲೆ ಇದೆ ಅಂತಿದ್ದ ಹಾಗೇನೆ ಅವ್ರ ಮೇಲೆ ಕ್ರಮ ತಗೋಬೇಕು ಮತ್ತು ಅವರನ್ನ ಪದಚ್ಯುತಿಗೊಳಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಡಿಮ್ಯಾಂಡ್.
ಸದಸ್ಯತ್ವ ಅನರ್ಹಕ್ಕೆ.
ಹೌದು.
ಓಕೆ, ಇದು ಮಾಜಿ ಸಚಿವರಾಗಿರ್ತಕ್ಕಂಥ ಮತ್ತು ಪರಿಷತ್ ಸದಸ್ಯ Umashree ಅವರ ಮಾತು. ಈ ಪದವನ್ನ ಬಳಸಿದ್ದಾರೆ ಅನ್ನುವಂಥದ್ದು ಮತ್ತು ಅವ್ರನ್ನ ಇಲ್ಲಿಂದ ಅಂದ್ರೆ ಇಡೀ ಪರಿಷತ್ತಿನಿಂದಲೇ ಅವ್ರು ಅಮಾನತು ಮಾಡಬೇಕು ಅನ್ನುವಂಥ ಮಾತು ಹೇಳ್ತಾ ಇರೋದು. ಕ್ಯಾಮರಾ ಪರ್ಸನ್ ಮುನ್ರಾಜ್ ಜೊತೆ ಸುಕೇಶ್, ಪಬ್ಲಿಕ್ ಟಿವಿ, ಬೆಳಗಾವಿ.
ಯಾವುದೇ ಹೆಣ್ಮಕ್ಳು ಯಾವುದೇ ವ್ಯಕ್ತಿಯ ಮೇಲೆ ಅಷ್ಟು ಆಕ್ರೋಶಕ್ಕೆ ಒಳಗಾಗೋದು ಅಷ್ಟು ಸುಲಭವಾಗಿ ಆಗಲ್ಲ. ಅವಳ ಅಂತರಾತ್ಮಕ್ಕೆ ಹರ್ಟ್ ಆಗೋ ಹಾಗೆ ಪದಗಳನ್ನು ಬಳಸಿದಾಗಲೇ ಒಬ್ಬ ಹೆಣ್ಮಗಳು ಆಕ್ರೋಶಕ್ಕೆ ಒಳಗಾಗೋದು. ಸೊ ಹಾಗಾಗಿ ಇವತ್ತು ಅವರು ಬಳಸಿರ್ತಕ್ಕಂಥ ಪದ ಏನಿದೆಯಲ್ಲ Lakshmi Hebbalkar ನಮ್ಮ ಮಂತ್ರಿಗಳಿಗೆ, ಅದು ಸಲ್ಲದ್ದು. ಸೊ ಹಾಗಾಗಿ ಅವರು ಒಂದೇನೋ ಒಂದು ಅವಾಚ್ಯ ಶಬ್ದ ಬಳಸಿದ್ದಾರೆ. ಅಂದ್ರೇನು, ರಾಹುಲ್ ಗಾಂಧಿ ಅವ್ರು ಹೇಳೋದು, Lakshmi Hebbalkar ಹೇಳ್ತಿರೋದು, ನಾವು ಮತ್ತೆ ಸಚಿವರು ತಿಮ್ಮಾಪುರವರು ನಮ್ಮ ಜಿಲ್ಲಾ ಬಗ್ಗೆ ಏನೋ ಒಂದು ಚರ್ಚೆ ಮಾಡ್ತಿದ್ವಿ, ಅಷ್ಟರಲ್ಲಿ ಇದು ನಡೀತು. ಅರ್ಜೆಂಟಾಗಿ ಒಂದು ಫ್ರಾಕ್ಷನ್ ಆಫ್ ಎ ಸೆಕೆಂಡಲ್ಲಿ ನಡೆದಿದೆ. ಅವ್ರಿಗೂ ಅವ್ರಿಗೂ ಸಂಘರ್ಷ ಆಗಿದೆ, ಘರ್ಷಣೆ ಆಗಿದೆ. ಯಾಕಾಯ್ತು ಅಂದರೆ ರಾಹುಲ್ ಗಾಂಧಿ ಅವರು ನಮ್ಮ ನಾಯಕರ ಬಗ್ಗೆ ಅವ್ರು ಕೇವಲವಾಗಿ ಮಾತಾಡಿದಾಗ ಅದಕ್ಕೆ ಇವರು ಸರಿಯಾಗಿ ಉತ್ತರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಡ್ರಗ್ ಅಡಿಕ್ಟು ರಾಹುಲ್ ಗಾಂಧಿ ಅಂತೆಲ್ಲ ಅವ್ರು ಮಾತಾಡಿದ್ದಾರೆ. ಅದಕ್ಕೆ ಈ ಹೆಣ್ಮಗಳೇನಂದರೆ, ನೀವು ಅವ್ರನ್ನ ಡ್ರಗ್ ಅಡಿಕ್ಟ್ ಅನ್ನೋದಾದ್ರೆ ನೀವು ಆಕ್ಸಿಡೆಂಟ್ ಮಾಡಿದಿರಿ, ನೀವು ಆಕ್ಸಿಡೆಂಟ್ ಮಾಡಿದವರು, ಸೊ ನಿಮ್ಮನ್ನು ಕೊಲಗಾರ ಅಂತಂದ್ರೆ ಏನು ತಪ್ಪು? ಕೊಲಗಾರ ಕೊಲಗಾರ ಅಂತ ಹೇಳು ಅಂದ ತಕ್ಷಣ ನೀವು ಆತ ಒಬ್ಬ ಹೆಣ್ಮಗಳಿಗೆ ಅನ್ಬಾರ್ದಂತಹ ಒಂದು ಪದವನ್ನು ಅವ್ರು ಬಳಸಿದ್ದಾರೆ, ಪ್ರಾಸ್ಟಿಟ್ಯೂಟ್. ನೀವು ಬಹುಶಃ ಕಟ್ ಮಾಡ್ಬೋದು ಅನ್ಸುತ್ತೆ, ಅದು ಅನ್ಬಾರ್ದಲ್ಲ. ಸೊ ಆ ಮಾತನ್ನ ಪದೇ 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 ಹೇಳಿದ್ರಿಂದ ಆಕೆಗೆ ಹರ್ಟ್ ಆಗಿದೆ. ಅದನ್ನ ನಮ್ಮ ಕೆಲವರು ಸದಸ್ಯರುಗಳು ಕೇಳಿಸ್ಕೊಂಡಿದ್ದಾರೆ. ಸೊ ಕೇಳಿಸ್ಕೊಂಡೋದ್ರಿಂದ ನಾವಿವತ್ತು ಒಂದು ಘನತೆಯ ಒಂದು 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 ಸದನದ ಘನತೆಯನ್ನು ಎತ್ತಿ ಹಿಡಿಬೇಕಾದಂಥ ಒಬ್ಬ ಸದಸ್ಯ, ಮಾಜಿ ಮಂತ್ರಿ, ಮಹಿಳೆಯರಿಗೆ ಗೌರವ ಕೊಡೋದು ಹೇಗೆ ಅಂತ ಗೊತ್ತಿರಲ್ವಾ? ಮಹಿಳೆಯರನ್ನ ಇಷ್ಟು ಕೇವಲವಾಗಿ ಅವಹೇಳನಕಾರಿಯಾಗಿ ಕಂಡ್ರೆ ಅದನ್ನ ಹೇಗೆ ತಡ್ಕೊಳಕ್ಕಾಗತ್ತೆ? ಅದರಿಂದ ನಾವು ಕೇಳ್ತಾ ಇದ್ದೀವಿ ಅವ್ರ ಮೇಲೆ ಕ್ರಮ ಆಗ್ಬೇಕು ಅಂತ ಹೇಳಿ.